ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ಐಕಾನ್ ಕಂಟ್ರೋಲ್ ಪ್ಯಾನಲ್ಸಿಂದ ನಮ್ಮ ಹತ್ರ ಎಲ್ಲ ವಿಧದ ಪ್ಯಾನಲ್ಸು ಸಿಕ್ಕತ್ತೆ. 1 HPಯಿಂದ ಅಪ್ ಟು 50 HPವರೆಗೂ ಸಿಗುತ್ತೆ. ಪ್ಲಸ್ ಸೋಲಾರ್, ಲೇಟೆಸ್ಟಾಗಿ ಸೋಲಾರ್ ಪ್ಯಾನಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. Solar control unit plus two phase, three phase, juice ಎಲ್ಲ ಪ್ಯಾನಲ್ಸು ಸಿಕ್ಕತ್ತೆ. ಒಂದೊಂದೇ ತೋರಿಸ್ತೀನಿ ನೋಡಿ ಬೇಕಾದರೆ. ಇದು ಬಂದು 10 HPಯಿಂದ 15 HPಯಿಂದ 15 HPವರೆಗೂ ಜ್ಯೂಸ್ ಪ್ಯಾನಲ್ಸು. ಇದು ಬಂದು 7.5 HPಗೆ. ಮತ್ತು ಕೇಬಲ್ಸು ಇದೆ ನಮ್ಮ ಹತ್ರ. ಇವಾಗ ಲೇಟೆಸ್ಟಾಗಿ ಇಂಟ್ರೊಡ್ಯೂಸ್ ಮಾಡಿರೋ 2.5, 4, 6, 8. ಇದರಲ್ಲಿ ಏನಂದರೆ ಸಪ್ರೇಟ್ ಸಪ್ರೇಟ್ ಲೇಯರ್ಸ್ ಇರುತ್ತೆ, ವಿತ್ ಬರ್ನ್ ಪ್ರೂಫ್ ಇರುತ್ತೆ. ಇದರ ಎಲ್ಲ ಕೇಬಲ್ಸ್ಗಿಂತ ನಮ್ಮ ಕೇಬಲ್ಸಲ್ಲಿ ಬಂದು 2 ಲೀಡ್ಸ್ ಎಕ್ಸ್ಟ್ರಾ ಇರುತ್ತೆ. ಒಂದೊಂದು ಇದರಲ್ಲೂ 2 2 ಲೀಡ್ಸ್ ಎಕ್ಸ್ಟ್ರಾ ಇರುತ್ತೆ. ಪ್ಲಸ್ ಇದು ಬಂದು 7.5 HP normal analogue ಇದು. ಇದು ಬಂದು ಡಿಜಿಟಲ್. ಇದು ಬಂದು ಡಿಜಿಟಲ್. ಇದರಲ್ಲಿ ಏನಂದರೆ ನಮ್ಮ ಸ್ಟಾರ್ಟ್ರಲ್ಲಿ ಎಲ್ಲ ವಿಧವಾದ ಸ್ಟಾರ್ಟ್ರಲ್ಲಿ ಮೊಬೈಲಿಂದ ಆಪ್ರೇಟ್ ಮಾಡ್ಬೋದು. ಎಲ್ಲೇ ಇದ್ರೂ ಮೊಬೈಲಿಂದ ಆನ್ ಆಫ್ ಮಾಡ್ಬೋದು. ಇದು ಬಂದು ಸೋಲಾರ್. ಇವಾಗ ಲೇಟೆಸ್ಟಾಗಿ ಸೋಲಾರ್ ಪ್ಯಾನಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. ಇದರಲ್ಲಿ ಏನಂದರೆ ಸೋಲಾರಲ್ಲೂ ರನ್ ಆಗುತ್ತೆ, ತ್ರೀ ಫೇಸ್ ಇದ್ರೂ ರನ್ ಆಗುತ್ತೆ, ಟೂ ಫೇಸ್ ಇದ್ರೂ ರನ್ ಆಗುತ್ತೆ, ಜ್ಯೂಸ್ ಕರೆಂಟ್ ಇದ್ರೂ ರನ್ ಆಗುತ್ತೆ. ಯಾವುದೇ ಕರೆಂಟ್ ಇದ್ರೂ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಟೂ ಫೇಸು, ತ್ರೀ ಫೇಸು, solar ಅಂದರೆ ಸೋಲಾರಲ್ಲಿ ಇದಾಗುತ್ತೆ. ಆಟೋ ಸ್ವಿಚ್ಚು ಇರುತ್ತೆ. ಸೋಲಾರ್ ಮೇಲೆ ಆಗಿದ್ರೆ ಸೋಲಾರಲ್ಲಿ ಕೆಲಸ ಮಾಡುತ್ತೆ, ಕೆಳಗಡೆ ಆದರೆ ಸೋಲಾರ್ ಪ್ಲಸ್ ತ್ರೀ ಫೇಸ್ ಎರಡು ಕೆಲಸ ಮಾಡುತ್ತೆ. ಮೋಟ್ರ್ ರನ್ ಆದರೆ ಇದಕ್ಕೆ ಲೈಟ್ ಬರುತ್ತೆ ನಿಮಗೆ. ಪ್ಲಸ್ ಇದು ಹೊಸದಾಗಿ ಡ್ರೈವ್ ಇದು ಮಾಡಿ ಟೂ ಮಾಡಿದ್ದೀವಿ. ನೆಕ್ಸ್ಟು ಇದು ಬಂದು 7.5 HPಗೆ ವಿತ್ ಮೊಬೈಲ್ ಕಂಟ್ರೋಲ್ ಸ್ಟಾರ್ಟ್ರು. ಸಿಂಪಲ್ ಆಗಿರುತ್ತೆ. ಒನ್ಲಿ ತ್ರೀ ಫೇಸ್ಗೆ. ಇದು ಬಂದು ಮೈನ್ಸು. ಇಲ್ಲಿ ಬಂದು ಕೇಬಲ್ ಕೊಟ್ಟರೆ ಸಾಕು ನಿಮ್ಗೆ, ಆಟೋಮೆಟಿಕಲಿ ತ್ರೀ ಫೇಸಲ್ಲಿ ರನ್ ಆಗ್ತಾ ಇರುತ್ತೆ ಮೋಟ್ರು. ವಿತ್ ಮೊಬೈಲ್ ಕಂಟ್ರೋಲ್ ಇರುತ್ತೆ. ಇದು ಬಂದು 10 HP single cable panel. ಇದರಲ್ಲೂ ಅಷ್ಟೇ ಮೊಬೈಲ್ ಕಂಟ್ರೋಲ್ ಇದು ಆಪ್ರೇಟ್ ಮಾಡ್ಬೋದೆಲ್ಲ. ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂದರೆ ನಾವು ನಮ್ಮ ಪ್ಯಾನಲ್ಸಲ್ಲಿ ತೋರಿಸೋ display, three phase amps, three phase voltage ತೋರಿಸುತ್ತೆ ನಿಮಗೆ. ಒಂದು ನಿಮಿಷ. Three phase voltage, three phase amps, underload. ಮತ್ತು ಟೂ ಫೇಸ್ಗೆ ಸಪ್ರೇಟ್ ಆಟೋ ಸ್ವಿಚ್ ಇರುತ್ತೆ, ತ್ರೀ ಫೇಸ್ಗೆ ಸಪ್ರೇಟ್ ಆಟೋ ಸ್ವಿಚ್ ಇರುತ್ತೆ. ಪ್ಲಸ್ ಆನ್ ಆಫ್ ಇರುತ್ತೆ, ಸೈಕ್ಲಿಕ್ ಟೈಮರ್ ಇರುತ್ತೆ, ಡ್ರೈ ರನ್ ಪ್ರೊಟೆಕ್ಷನ್ ಇರುತ್ತೆ. ಮತ್ತು phase reverse protection, three phase ಪ್ಯಾನಲ್ಸಲ್ಲಿ phase reverse protection ಇರುತ್ತೆ.
ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಮೊಬೈಲಲ್ಲಿ ಒಂದು ನೋಡಿ. ನಮ್ಮ ಹತ್ರ, ಇವ್ರ ಹತ್ರ ಇದಾವೆ ಸ್ಟಾರ್ಟರ್ಗಳು.
ಕರೆಕ್ಟ್, ಹೌದಾ?
ಇದು ಬಂದು ನಮ್ಮ 25 HP panel ಇದೆ. ಇದು 25 HP, only three phase. ಇದು ಬಂದು 20 HPಗೆ ಇದೊಂದು ಮಾಡಲ್ ಇದೆ. ಇದು MPD ಮಾಡಲು. ಇದು ಬಂದು ECSD ಮಾಡಲ್. ಇದರಲ್ಲಿ ಫೇಸ್ ರಿವರ್ಸ್ ಪ್ರೊಟೆಕ್ಷನ್ ಎಲ್ಲ ಇದೆ ನಮಗೆ ಇದರಲ್ಲಿ. ಇದು ಬಂದು ಕಾಂಬೋ ಸ್ಟಾರ್ಟರ್ ಅಂತ. ಇದರಲ್ಲಿ ಏನಂದರೆ ಎರಡು ಮೋಟ್ರು ಆಲ್ಟರ್ನೇಟ್ ಆಗಿ ಯೂಸ್ ಮಾಡ್ಬೋದು. ಇದರಲ್ಲಿ ಮೋಟ್ರ್ 1, ಮೋಟ್ರ್ 2 ಪ್ಲಸ್ ಆಟೋನೂ ಇರುತ್ತೆ. ವಿತ್ ಮೊಬೈಲ್ ಕಂಟ್ರೋಲರ್ ಆಪ್ರೇಟ್ ಮಾಡ್ಬೋದು. ಒಂದು ಮೋಟ್ರ್ 1 ಹಾಕಿದ್ರೆ ಫಸ್ಟ್ ಮೋಟ್ರ್ ಆನ್ ಆಗುತ್ತೆ, ಮೋಟ್ರ್ 2 ಹಾಕಿದ್ರೆ ಸೆಕೆಂಡ್ ಮೋಟ್ರ್ ಆಗುತ್ತೆ. ಇದೇನೆಂದರೆ ಎರಡು ಮೋಟ್ರ್ ಒಂದೇ ಸಲ ಯೂಸ್ ಮಾಡ್ಬೋದು ನೀವು. ಸೆಂಟ್ರಲ್ ಮೇನ್ಸು, ಇಲ್ಲೊಂದು ಕೇಬಲ್, ಇನ್ನೊಂದು ಕೇಬಲ್ ಕೊಟ್ಟರೆ ಫಸ್ಟ್ ಇದರಲ್ಲಿ ಎರಡು ಮೋಟ್ರು ಒಂದೇ ಸಲ ಸೈಮಲ್ಟೇನಿಯಸ್ ಆಗಿ. ಇದು ಅಷ್ಟೇ, ಮೋಟ್ರಲ್ಲಿ ಮೊಬೈಲ್ ಕಂಟ್ರೋಲಿಂದ ಆಪ್ರೇಟ್ ಮಾಡ್ಬೋದು. ಸ್ಟಾರ್ ಆನ್ M1 ಅಂತ ಇದು ಮಾಡಿದ್ರೆ ಫಸ್ಟ್ ಮೋಟ್ರ್ ರನ್ ಆಗುತ್ತೆ. ಸ್ಟಾರ್ ಆನ್ M2 ಅಂತ ಇದು ಮಾಡಿದ್ರೆ ಸೆಕೆಂಡ್ ಮೋಟ್ರ್ ಇದಾಗುತ್ತೆ. ಸೈಮಲ್ಟೇನಿಯಸ್ ಆಗಿ ಎರಡು ಮೋಟ್ರ್ ಒಂದೇ ಸಲ ಓಡಿಸ್ಬೋದು ಇದರಲ್ಲಿ. ಇದು ಬಂದು ತ್ರೀ ಫೇಸ್. ಸಪೋಸ್ ಏನಾದರೂ ಲೈನ್ ಏನಾದರೂ ಆಟೋಮೆಟಿಕ್ ಚೇಂಜ್ ಮಾಡಿಕೊಂಡು ಶಿಫ್ಟ್ ಆಗಿ ತ್ರೀ ಫೇಸ್ ಕನ್ವರ್ಟ್ ಆಗಿ ಹೋಗ್ತಾ ಇರತ್ತೆ. ಇದು ಬಂದು phase neutral analogue model. Digital meter ಕೊಟ್ಟಿದ್ದೀವಿ. ಆ್ಯಮ್ಸ್, ಇದು ಬಂದು ವೋಲ್ಟೇಜು ತೋರಿಸುತ್ತೆ, ಇಲ್ಲಿ ಬಂದು ಆ್ಯಮ್ಸ್ ತೋರಿಸುತ್ತೆ. ಇದರಲ್ಲಿ ಫೇಸ್ ನ್ಯೂಟ್ರಲಲ್ಲಿ ಸಿಂಗಲ್ ಫೇಸಲ್ಲಿ ಇದು ಬಂದು ಡಿಜಿಟಲ್ ಮಾಡಲು. ಡಿಜಿಟಲ್ ಮಾಡಲ್ ಇದರಲ್ಲಿ ಬಂದು ಆ್ಯಮ್ಸು ತೋರಿಸುತ್ತೆ, ವೋಲ್ಟೇಜು ತೋರಿಸುತ್ತೆ. ಪ್ಲಸ್ ಮೊಬೈಲ್ ಕಂಟ್ರೋಲಲ್ಲೂ ಆಪ್ರೇಟ್ ಮಾಡ್ಬೋದು ನಾವು. ಎಲ್ಲೇ ಇರಲಿ ಮೊಬೈಲ್ ಕಂಟ್ರೋಲಲ್ಲಿ ಆನ್ ಆಫ್ ಮಾಡ್ಕೋಬೋದು.
ಹಾಂ ಸರ್, ಎಷ್ಟು HP sir?
ಇದು ಬಂದು ತುಮಕೂರು ಯೂನಿಟ್ ಅಂತ, ಆಲ್ ಇನ್ ಒನ್ನು. ಇದರಲ್ಲಿ ಏನಂದರೆ ನೀವು ಬೇರೆ ಎಕ್ಸಿಸ್ಟಿಂಗ್ ಪ್ಯಾನಲ್ ಇರುತ್ತಲ್ಲ, ಆ ಎಕ್ಸಿಸ್ಟಿಂಗ್ ಪ್ಯಾನಲ್ಗೆ ಇದು ಅಟ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಡಿಜಿಟಲ್ ಆಗುತ್ತೆ. ಸೇಮ್ ಇಲ್ಲಿದೆ ನೋಡಿ, ಇನ್ನೊಂದು ಟೈಪು ಆಲ್ ಇನ್ ಒನ್ ಅಂತ. ಇದು ಅಷ್ಟೇ, ನೀವು ಎಕ್ಸಿಸ್ಟಿಂಗ್ ಪ್ಯಾನಲ್ ನೀವು ಎಷ್ಟು ಎಷ್ಟು HPಗೆ ಬೇಕಾದರೂ ನೀವು ಎಕ್ಸಿಸ್ಟಿಂಗ್ ಆಲ್ಟರ್ ಮಾಡ್ಕೋಬೋದು. ಫುಲ್ ಡಿಜಿಟಲ್ ಆಗುತ್ತೆ, ವಿತ್ ಮೊಬೈಲ್ ಕಂಟ್ರೋಲ್ ಆಪ್ರೇಟ್ ಮಾಡ್ಕೋಬೋದು. ಮತ್ತು ನಮ್ಮ ಹತ್ರ ಆಟೋ ಸ್ವಿಚ್ಚಸ್ಸು, ಆಟೋ ವಿತ್ ಪ್ರಿವೆಂಟ್ರಸ್ಸು ಎಲ್ಲ ಇರುತ್ತೆ. ಇದು ಬಂದು ಆಟೋ ಸ್ವಿಚ್ಚು, ಓನ್ಲಿ ತ್ರೀ ಫೇಸ್ಗೆ ಆಟೋ ಸ್ವಿಚ್ ಇದು. ಇದು ಬಂದು ಆಟೋ ವಿತ್ ಪ್ರಿವೆಂಟರ್ ಇದೆ. Three phase auto switch, auto with preventer ಬರುತ್ತೆ ಇದರಲ್ಲಿ. ಇದು ಬಂದು single phase auto switch, single ಫೇಸ್ಗೆ, face ನ್ಯೂಟ್ರಲ್ಗೆ. ಇದು ಬಂದು ಬರೀ PFR ಅಂತ, ಪ್ರಿವೆಂಟರ್ ಮಾತ್ರ ಇದು.